ಸಮಸ್ಯೆ ಇದ್ದಾಗೂ ಸಹಿತ
ಹ್ಮ್
ವೇತನ ಯಾವಾಗ ಸಮಸ್ಯೆಗಳಾದಾಗ ವೇತನಗಳನ್ನು ಬಿಡುಗಡೆ ಮಾಡುವ ಕೆಲಸ ಆಗಿತ್ತು.
ಹ್ಮ್
ಈ ವೇತನ ಪರಿಷ್ಕರಣೆ ಹೇಳುವ ಸಂದರ್ಭದಲ್ಲಿ ಏನಂದರೆ, ಇದು ಪ್ರತಿ ನಾಲ್ಕು ವರ್ಷಕ್ಕೊಮ್ಮೆ ವೇತನ ಪರಿಷ್ಕರಣೆ ಕಾನೂನುಬದ್ಧವಾಗಿರ್ತಕ್ಕಂಥದ್ದು. ಇದು ಇದು ಯಾವುದೇ ಸಿದ್ದರಾಮಯ್ಯನವ್ರು ಮಾಡಿದ್ದಲ್ಲ ಅಥವಾ ನಾವು ಮಾಡಿದ್ದಲ್ಲ. ಇದು ಏನಂದರೆ, ಇದು ಕಾನೂನು ಪ್ರಕಾರ ನಾಲ್ಕು ನಾಲ್ಕು ವರ್ಷಕ್ಕೆ ಹದಿನೈದು ಪರ್ಸೆಂಟು ಶೇಕಡ ಹದಿನೈದರಷ್ಟು ವೇತನವನ್ನು ಜಾಸ್ತಿ ಮಾಡಿ ಕೊಡುವಂಥದ್ದು ಇದು ಕಾನೂನಿನಲ್ಲಿ ಇರತಕ್ಕಂಥದ್ದು. ಈ ಕೆಲವೊಂದು ಒಳ್ಳೆ ಎಂಬತ್ತಾರು ಕೋಟಿ ಇವ್ರಿಗೆ ಕೊಡೋಕ್ಕಾಗ್ತಾ ಇಲ್ಲ. ಒಂದು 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 ಕಡೆ ನೀವು ಶಕ್ತಿ ಯೋಜನೆಯನ್ನು ಕೊಡ್ತೀನಿ, ಒಂದಷ್ಟು ನಾವು ಯೋಜನೆ ಗ್ಯಾರಂಟಿಗೋಸ್ಕರ ನಾವು ಇಷ್ಟು ಯೋಜನೆಯನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಪುಂಖಾನುಪುಂಖವಾಗಿ ಹೋದಲ್ಲೆಲ್ಲ ಭಾಷಣ ಮಾಡ್ತೀರಾ, ಆ್ಯಡ್ ಆ್ಯಡನ್ನು ಕೊಡ್ತೀರಾ. ನಿಮ್ಗೆ ಇವತ್ತಿನ ದಿವಸ ಸ ಸಾರಿಗೆಯ ನೌಕರರ ಭತ್ಯೆಯನ್ನು ಕೊಡೋಕ್ಕಾಗ್ತಾ ಇಲ್ಲ. ನೀವು ಬಜೆಟ್ ನಾಲ್ಕು ಲಕ್ಷ ಕೋಟಿ ಬಜೆಟ್ ಅಂತ ಹೇಳ್ತಾ ಇದ್ದೀರಾ, ಅದರಲ್ಲಿ ಐವತ್ತ ಆರು ಐವತ್ತೆಂಟು ಸಾವಿರ ಕೋಟಿ ಬ ಏನು ನೀವು ಗ್ಯಾರಂಟಿಗಳಿಗೆ ಮೀಸಲಿಟ್ಟಿದ್ದೀರಾ.
ಓಕೆ ಓಕೆ ಹ್ಮ್
ಉಳಿದಿದ್ದ ಹಣ ಎಲ್ಲೋಯ್ತು ಹಾಗಾದ್ರೆ? ಹಾ, ಮೂರು ಲಕ್ಷದ ಕೋಟಿ ಮೂರು ಲಕ್ಷ ಕೋಟಿ ಚಿಲ್ಲರೆಯಷ್ಟು ಹಣ ಎಲ್ಲೋಯ್ತು ಹಾಗಾದ್ರೆ?
ಹ್ಮ್
ಅಂದ್ರೆ ನೀವು ಒಂದು ಕಿಲೋಮೀಟರ್ ರೋಡನ್ನು ಮಾಡ್ಲಿಕ್ಕಾಗಿಲ್ಲ ಹೇಳಿದ್ರು ಜೆ ಡಿ ಎಸ್ ವಕ್ತಾರರು. ಈ ಸಂತೋಷ್ ಲಾಡ್ ಅವರು ಪುಂಖಾನುಪುಂಖವಾಗಿ ಅವರು ಇಲಾಖೆಯಲ್ಲೇ ಸಾಕಷ್ಟು ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವ್ರಿಗೆ ಬೈಯೋರು. ಈಗ ಬಂದು ಅದೇನಿದೆ ಸಮಸ್ಯೆ ಇದೆ, ಮೂರ್ ಸಾವಿರದ ಒಂದೂರ ಎಂಬತ್ತಾರು ಕೋಟಿ ಇದೆಯಲ್ಲ, ಅದನ್ನ ಕೊಡ್ಲಿ ಇವ್ರ ಇಲಾಖೆಯಿಂದ. ಯಾಕಾಗ್ತಾ ಇಲ್ಲ ಇವ್ರ ಹತ್ರ? ನಮ್ಮ ಮೈಕ್ ಬಂದ್ ಮೈಕ್ ಬಂದ ತಕ್ಷಣ ದೊಡ್ಡ ದೊಡ್ಡದಾಗಿ ಮಾತಾಡೋರು ಮಾಡ್ಲಿ ಇದನ್ನ.
ಅಲ್ಲ ನೀವು ಶರತ್ ಅವರೇ, ಬಜೆಟ್ ಅಲ್ಲೇ ಕಾರ್ಮಿಕರಿಗೆ ವಿಶೇಷವಾಗಿ ಪರಿಗಣನೆನೇ ಇಲ್ಲ, ಬಜೆಟ್ ಅಲ್ಲೇ ಇರಲ್ಲ.
ಅದು ಬಿಟ್ಟು ಆಯ್ತು ಆಯ್ತು ಗೊತ್ತ ಬಜೆಟ್ ನಾನು ಹೇಳ್ತಿರೋದು ನಾನು ಹೇಳ್ತಿರೋದು ಇವರು ಎಲ್ಲರನ್ನು ಗೇಲಿ ಮಾಡ್ತಕ್ಕಂಥ ಏನು ಸಂತೋಷ್ ಲಾಡ್ ಅವರಿಗೆ ನಾನು ಇದನ್ನು ನಿಮ್ಮ ವಾಹಿನಿ
ನೀವು ಎಲ್ಲಿಂದ ತರ್ತೀರ ದುಡ್ಡು?
ಲೂಸ್ ಟಾಕ್ಸ್ಗಳು ಜಾಸ್ತಿ.
ಮುಖಾಂತರ ಹಾ ಲೂಸ್ ಟಾಕ್ಗಳು ಮಾಡ್ತಾ ಇದಾರಲ್ವಾ ಈಗ ಇಷ್ಟೆಲ್ಲ ಸ.
ಹಾ.